ನನ್ನ ಎಮೋಷನ್ ಹೆಂಗಿರುತ್ತೆ ಅವ್ರು ಹಾಗಿರ್ತಾರೆ. ಪ್ರಯೋಗ ಮಾಡಿ ನೋಡ್ಬೇಕು, ನಾವು ಹೇಳಿದ್ದಕ್ಕಲ್ಲ. ಇನ್ನೊಂದು ಬರುತ್ತೆ. ಹಾಂ ಹೇಳಿ.
ಸೊ ಈಗ ನಾವು ಭಸ್ತ್ರಿಕಾ ಮಾಡ್ತಾ ಇದ್ದೀವಿ, ನೆಗೆಟಿವ್ ಎಮೋಷನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಆವಾಗ ಪರಿಸರ, ಪರಿಸ್ಥಿತಿ, ಆರೋಗ್ಯ ಎಕ್ಕುಟ್ಟೋದು ಖಂಡಿತ.
ಹಾಂ ಹ್ಞೂ ಹಾಂ. ಬಟ್ ಬೆಳಕಲ್ಲಿರೋದ್ರಿಂದ ಅದ್ರ ಇಂಟೆನ್ಸಿಟಿ ಸ್ವಲ್ಪ ಕಡಿಮೆ ಆಗತ್ತೆ.
ಇಂಟೆನ್ಸಿಟಿ ಕಡಿಮೆ ಆಗ್ತಾ ಇದೆ,
ಹಾಂ, ಬಟ್ ಬೆಳಕಲ್ಲಿ ನಿಜವಾಗ್ಲೂ ಇದ್ರೆ ನೀವು ನೆಗೆಟಿವ್ ಎಮೋಷನ್ ಜನರೇಟ್ ಮಾಡಲ್ಲ.
ಮಾಡಲ್ಲ.
ಸೊ ನೀವು ಭಸ್ತ್ರಿಕಾ ಮತ್ತೆ ಮೆಕ್ಯಾನಿಕಲ್ ಪುಸ್ತ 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 ಅಂತ ಮಾಡ್ತಾ ಇರ್ತೀರಿ. ಸೊ ಆ ಬೆಳಕನ್ನು ಅನುಭವಿಸ್ಬೇಕಲ್ಲ. ಸೊ ಅದಕ್ಕೆ ಬೇರೆ ಭಸ್ತ್ರಿಕಾ ಒಂದೇ ಹೆಲ್ಪ್ ಆಗೋದಿಲ್ಲ. ಇಲ್ಲಿ ಬೆಳಕಿದೆ, ಆ ಬೆಳಕಿಗೆ ಎಮೋಷನ್ಸ್ ಕರೆಕ್ಟಾಗಿರ್ಬೇಕು.
ಯೋಚನೆ, ಆಲೋಚನೆ,
ಇಲ್ಲ ಬೆಳಕು ತನ್ನ ಪಾಡಿಗೆ ತನ್ನ ಸ್ಟೋರ್ ಆಗ್ತಾನೇ ಇರುತ್ತೆ. ಅದು ನೆಕ್ಸ್ಟ್ ಮ್ಯಾನಿಫೆಸ್ಟೇಷನ್ ಸೀಕ್ರೆಟಲ್ಲಿ ಹೇಳ್ತೀನಿ. ನಿಮ್ಮ ಬೆಳಕು ನೀವು ತಗೋತಾ ಭಸ್ತ್ರಿಕಾ ಮಾಡ್ತಾ ಇದ್ರೆ ಬೆಳಕಿದೆ, ನೀವು ಅದನ್ನ ಬೆಳಕನ್ನು ಯುಟಿಲೈಸ್ ಮಾಡ್ತಾ ಇಲ್ಲ, ನಿಮ್ಮ ನೆಗೆಟಿವ್ ಎಮೋಷನ್ ಎತ್ಕೋತಾ ಇದೆ. ಡಾರ್ಕ್ ಜಾಸ್ತಿ ಇರುತ್ತೆ, ಲೈಟ್ ಜಾಸ್ತಿ ಇರುತ್ತೆ. ನಾವು ಹುಟ್ಟಿದಾಗ ಡಾರ್ಕ್ ಜಾಸ್ತಿ ಜೊತೆಗೆ ಹುಟ್ಟಿರ್ತೀವಿ.
ಕೆಲವೊಮ್ಮೆ ನಮ್ಮ ಸ್ವಭಾವನ ನಮಗೆ ಅರ್ಥ ಆಗದಿರೋ ಪರಿಸ್ಥಿತಿ ಇರುತ್ತಲ್ಲ ಸರ್.
ಅದಕ್ಕೆ.
ಆವಾಗ ನೀವು ವರ್ಕ್ಶಾಪಿಗೆ ಬರ್ಬೇಕು ಈ ಥರ ಪ್ರಾಣವಿದ್ಯೆ.
ಯಾಕೆ ಈಗ ನೆಗೆಟಿವ್ ಅಲ್ಲಿ ಥಾಟ್ಸ್ ಬರ್ತಿದೆಯಾ, ಪಾಸಿಟಿವ್ ಥಾಟ್ಸ್ ಬರ್ತಿದೆಯಾ ಅಂತಾರೆ ಕ್ಲಾರಿಟಿನೇ ಗೊತ್ತಾಗ್ತಿಲ್ಲ.
ವೆರಿ ನೈಸ್, ಕ್ಲಾರಿಟಿ ಗೊತ್ತಾಗ್ತಾ ಇಲ್ಲ. ಇಲ್ಲೊಂದು ವಿಷಯ ಇದೆ. ಹಾಗಾದರೆ ನಿಮ್ದು ಪ್ರಶ್ನೆ ನಾನು ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗಿ ಹೇಳ್ತೀನಿ. ಸ್ವಾಮಿ, ನನಗೆ ಕೋಪದ ಸ್ವಭಾವ ಇಲ್ಲ, ನಿರಾಶೆ ಸ್ವಭಾವ ಇಲ್ಲ. ನೀವು ಯಾರು ನಮ್ಮ ಮನೇಲಿ ಕೇಳ್ಬಿಡಿ, ಅಯ್ಯೋ ಕೋಪನ ನೋಡ್ಕೊಂಡೇ ಇಲ್ಲ ನಾವು ಮಾಡಿದ್ದು ಅಂತ. ಸೊ ನಿಮಗೆ ಗ್ರಾಸ್ ನೆಗೆಟಿವ್ ಎಮೋಷನ್ ಮಾತ್ರ ಗೊತ್ತಿದೆ, ಸ್ಥೂಲವಾದ ನೆಗೆಟಿವ್ ಎಮೋಷನ್ ಮಾತ್ರ ಗೊತ್ತಿದೆ, ಸೂಕ್ಷ್ಮವಾದ ನೆಗೆಟಿವ್ ಎಮೋಷನ್ಗಳು ಗೊತ್ತಿದೆಯಾ? ಇಲ್ಲ. ಮತ್ತು ಅವಾಗ ಏನು ಮಾಡಬೇಕು ಅಂದರೆ ಕಣ್ಣು ಮುಚ್ಚಿ ನನ್ನ ಒಳಗಡೆ ಏನಿದೆ ಅಂತ ನೋಡೋದನ್ನು ಕಲಿಬೇಕು. ನಮ್ಮ ಎಮೋಷನ್ಸು ವಿಷನ್ ರೂಪದಲ್ಲಿ ಮ್ಯಾನಿಫೆಸ್ಟ್ ಆಗೋಕ್ಕಿಂತ ಮುಂಚೆ ನಮ್ಮ ಕಣ್ಣಿನಿಂದ ದಾಟ್ಕೊಂಡು ಹೋಗುತ್ತೆ. ನಾವು ಕಣ್ಣು ಮುಚ್ಕೊಂಡು ನೋಡಿದಾಗ, ಈಗ ನೋಡೋಣ, ಇದು ನನ್ನ ಮಾತಲ್ಲ, ಒಬ್ಬ ಸಂತರ ಮಾತಿದೆ. ಅವ್ರು ಯಾಕೆ ಅದನ್ನು ಹೇಳಿದ್ರು ಅಂತ ಅನ್ನೋದು ಇವಾಗ ಅರ್ಥ ಆಗುತ್ತಾ ನೋಡೋಣ. ಕಳಬೇಡ, ಕೊಲೆಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರು ನುಡಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ.
ಕೊಲ್ಲಬೇಡ, ಹುಸಿಯ ನುಡಿಯಲು ಇದೆ ಅಂತ ತನ್ನ ಅಂತರಂಗ.
ಏನು ಪೊಯೆಟ್ರಿನ ಹಂಸಲೇಖನ ಅವರು? ಅವರು ಅನುಭವಿಸೋದು ನೋಡಿದ್ರು. ಹಾಗಾದ್ರೆ ಇದೆಲ್ಲ ಇದ್ದಿದ್ದೆಲ್ಲಿ? ಅಂತರಂಗದಲ್ಲಿ. ಯಾರ ಅಂತರಂಗದಲ್ಲಿ? ನನ್ನ ಅಂತರಂಗದಲ್ಲಿ. ನನ್ನ ಅಂತರಂಗದಲ್ಲಿ ಏನಿದೆಯೋ ಬಹಿರಂಗದಲ್ಲಿ ಅದೇ ಪ್ರಕಟಗೊಳ್ಳುತ್ತೆ.